ಬಸ್ಸಿನಲ್ಲಿ ಸಾಗಿಸ್ತಾ ಇದ್ದಂತಹ ಬರೋಬ್ಬರಿ 61 ಲಕ್ಷದ ಮೌಲ್ಯದ ಬಂಗಾರ ಅಬೇಸಾಗಿದೆ. ಅಂದ್ರೆ ಈ ಏನು 61 ಲಕ್ಷ ಮೌಲ್ಯದ ಬಂಗಾರವೇ ಅಬೇಸ್ ಮಾಡಿರುವಂತಹ ಘಟನೆ ನಡೆದಿದೆ. ಪೊಲೀಸರಂತೆ ನಟಿಸಿ ಬಸ್ನಲ್ಲಿದ್ದ ಬಂಗಾರವನ್ನ ಕದ್ದಿದ್ದಾರೆ ಖದೀಮರು. ಇನ್ನು ಇತ್ತ ಪೊಲೀಸರು ಆರೋಪಿಗಳ ಹೆಡೆಮುರಿಯನ್ನ ಕೂಡ ಕಟ್ಟಿದ್ದಾರೆ. ಇನ್ನು ಇತ್ತ ಬಂಗಾರವನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. ಆ ಒಂದು ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಹರಪ್ಪನಹಳ್ಳಿ ಪೊಲೀಸರು ಆರೋಪಿಗಳ ಹೆಡೆಮುರಿಯನ್ನ ಕಟ್ಟಿದ್ದಾರೆ. ಇನ್ನು ಆರೋಪಿಗಳಿಂದ 61 ಲಕ್ಷ ಮೌಲ್ಯದ ಬಂಗಾರದ ಒಡವೆಗಳನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. Vijyanagar ಜಿಲ್ಲೆ ಹರಪ್ಪನಹಳ್ಳಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಶಿವಮೊಗ್ಗದಿಂದ ವಿಜಯಪುರಕ್ಕೆ ಬಂಗಾರದ ಕೆಲಸಗಾರರು ಹೊರಟಿದ್ರು. ಇನ್ನು ಈ ಸಂದರ್ಭದಲ್ಲಿ ಬಂಗಾರ ಆಭರಣಗಳನ್ನ ಆರೋಪಿಗಳು ಲಪಟಾಯಿಸಿದ್ದಾರೆ. ಇನ್ನು ಲಪಟಾಯಿಸಿದ ಆರೋಪಿಗಳ ಹೆಡೆಮುರಿಯನ್ನ ಕಟ್ಟಿದ್ದಾರೆ ಹರಪ್ಪನಹಳ್ಳಿ ಪೊಲೀಸರು. ಇನ್ನು ಆರೋಪಿಗಳಿಂದ ಅಷ್ಟು ಬಂಗಾರವನ್ನ ವಶಪಡಿಸಿಕೊಂಡಿದ್ದಾರೆ.
ಸರ್, ಒಂದು ನಿಮಿಷ.
4 ಜನ ಪಾರ್ಸಲ್ ಇದೆ, ಇವತ್ತು ವಿಜಯಪುರಕ್ಕೆ ತೊಗೊಂಡೋಗ್ಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಅವರು ದಾವಣಗೆರೆ ಬಸ್ ಸ್ಟ್ಯಾಂಡಿಗೆ ಬಂದು ಅವರು ಈ ಪಾರ್ಸಲ್ನ ಕೊಡ್ತಾರೆ. ಅದನ್ನು ತಗೊಂಡು ಅವ್ರು ಹೋಗುವಂಥ ಸಂದರ್ಭದಲ್ಲಿ ತೆಲಗಿ ದಾಟಿದ ನಂತರ ಅವ್ರಿಗೆ ಇಬ್ಬರು ರಸ್ತೆಯಲ್ಲಿ ಕೈ ತೋರಿಸಿ ಬಸ್ನಲ್ಲಿ ಇದನ್ನು ಕೇಳ್ತಾರೆ, ಬಸ್ನ ನಿಲ್ಲಿಸಲಿಕ್ಕೆ. ಸೊ ಅವ್ರು ನಿಲ್ಲಿಸ್ಕೊಂಡು ಮತ್ತೆ ಅವ್ರನ್ನ ಬಸ್ನ ಹತ್ತಿಸ್ಕೊಂಡಂಥ ಸಂದರ್ಭದಲ್ಲಿ ಅವರು ಪೊಲೀಸ್ ಅಂತೇಳಿ ಬಿಂಬಿಸ್ಕೊತಾರೆ. ಬಟ್ ಆ್ಯಕ್ಚುಲಿ ಅವರು ಪೊಲೀಸ್ ಆಗಿರಲ್ಲ. ಅವರು ಪೊಲೀಸ್ ಅಂತೇಳಿ ಆ ಪೊಲೀಸ್ನವ್ರ ಸೋಗಿನಲ್ಲಿ ಅವರು ಇವ್ರಿಗೆ ಎದುರಿಸುವಂಥದ್ದು, ಇವ್ರ ಬ್ಯಾಗ್ಗಳನ್ನ ಚೆಕ್ ಮಾಡೋದನ್ನ ಒಂದು ಮಾಡ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಈ ಕಂಡಕ್ಟರ್ ಬಳಿ ಇದ್ದಂತಹ ಈ ಆಭರಣಗಳು ಅವರಿಗೆ ಸಿಕ್ಕುತ್ತೆ. ಸೊ ಇದನ್ನು ಅವರು, ನಾವು ಪೊಲೀಸವರು ಇದ್ದೀವಿ, SP ಇದರಿಂದ ದಾವಣಗೆರೆ ಕಚೇರಿಯಿಂದ ಬಂದಿದ್ದೀವಿ ಅಂತೇಳಿ ಅವರಿಗೆ ನೀವು ನಾಳೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡ್ಬಂದು ತೋರಿಸಿ ತೊಗೊಂಡೋಗಿ ಅಂತೇಳಿ ಒಂದು ಅವರಿಗೆ ಭಯನ ಹುಟ್ಟಿಸ್ತಾರೆ. ಅದೇ ರೀತಿ ಆ ಕಂಡಕ್ಟರ್ನೂ ಕೂಡ ಕರ್ಕೊಂಡು ಅವರು ಹಿಡಿದ್ರು ಅಂತೇಳಿ ಒಂದು ಘಟನೆನ ಇವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.